ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Nagesh udagi YouTube ಚಾನಲ್ಗೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಸಂಬಂಧಿಸಿದಂತೆ ಒಂದು ಹೊಸ ಮಾಹಿತಿಯನ್ನು ನಾನು ನಿಮಗೆ ಕೊಡುತ್ತಿದ್ದೇನೆ. ರೇಷನ್ ಕಾರ್ಡ್ನಲ್ಲಿ ಯಾವೆಲ್ಲ ತಿದ್ದುಪಡಿ ಮಾಡಿಕೊಳ್ಳಬಹುದು, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಳ್ಳುವುದಕ್ಕೆ ಯಾವೆಲ್ಲ ದಾಖಲಾತಿಗಳು ಬೇಕು ಮತ್ತು ಎಲ್ಲಿ ಹೋಗಿ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಕೊಳ್ಳಬಹುದು ಎಂಬ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡುತ್ತೇನೆ. ಮೊದಲನೇದಾಗಿ, ರೇಷನ್ ಕಾರ್ಡ್ ತಿದ್ದುಪಡಿಗೆ ಇದೇ 31 ಮಾರ್ಚ್ ಕೊನೆಯ ದಿನವಾಗಿರುವುದರಿಂದ ಬೇಗ ಬೇಗ ಹೋಗಿ ರೇಷನ್ ಕಾರ್ಡನ್ನು ನೀವು ತಿದ್ದುಪಡಿ ಮಾಡಿಕೊಳ್ಳಬಹುದು. ಯಾವೆಲ್ಲ ತಿದ್ದುಪಡಿಯನ್ನು ಮಾಡಿಕೊಳ್ಳಬಹುದು? ಮೊದಲನೇದಾಗಿ, ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ಸೇರ್ಪಡೆ ಮಾಡುವುದು. ನಿಮ್ಮ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಮಗುವಿನ ಹೆಸರು ಇಲ್ಲದಿದ್ದರೆ ಅಥವಾ ನಿಮ್ಮ ಹೆಸರು ಇದ್ದು ರೇಷನ್ ಕಾರ್ಡ್ನಲ್ಲಿ ಡಿಲೀಟ್ ಆಗಿದ್ದರೆ ಅಥವಾ ನೀವು ಹೊಸದಾಗಿ ಮದುವೆಯಾಗಿದ್ದರೆ ಅಂಥವರ ಹೆಸರನ್ನು ರೇಷನ್ ಕಾರ್ಡ್ನಲ್ಲಿ ಸೇರ್ಪಡೆ ಮಾಡಿಕೊಳ್ಳಬಹುದು. ಯಾವೆಲ್ಲ ದಾಖಲಾತಿಗಳು ಬೇಕು? ನಿಮ್ಮ ಮಗುವಿನ ವಯಸ್ಸು 1ರಿಂದ 6 ವರ್ಷದ ಒಳಗಡೆ ಇದ್ದರೆ ಅಂಥ ಮಗುವಿನ ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ಜನನ ಪ್ರಮಾಣ ಪತ್ರ ಹಾಗೂ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ಬೇಕಾಗುತ್ತದೆ. ನಿಮ್ಮ ವಯಸ್ಸು 6 ವರ್ಷಕ್ಕಿಂತ ಮೇಲ್ಪಟ್ಟಾಗಿದ್ದರೆ ನಿಮ್ಮ ಆಧಾರ್ ಕಾರ್ಡ್, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ಬೇಕಾಗಿರುತ್ತದೆ. ಇದು ಸೇರ್ಪಡೆಗೆ ಸಂಬಂಧಿಸಿದಂಥ ಮಾಹಿತಿ. ಇನ್ನು ಎರಡನೇದಾಗಿ, ರೇಷನ್ ಕಾರ್ಡ್ನಲ್ಲಿರುವಂಥ ಹೆಸರನ್ನು ತೆಗೆದುಹಾಕುವುದು. ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಯಾರಾದರೂ ಮದುವೆಯಾಗಿ ಹೋಗಿದ್ದರೆ ಅಂಥವರ ಹೆಸರನ್ನು ತೆಗೆದುಹಾಕಬಹುದು. ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಯಾರಾದರೂ ಮರಣ ಹೊಂದಿದರೆ ಅಂಥವರ ಹೆಸರನ್ನು ತೆಗೆದುಹಾಕಬಹುದು. ಮತ್ತು ನೀವು ಮದುವೆಯಾಗಿದ್ದರೆ, ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಬೇಕಾಗಿದ್ದರೆ ಹಳೆಯ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನು ತೆಗೆದು ಹಾಕಬಹುದು. ತೆಗೆಯುವುದಕ್ಕೆ ಯಾವೆಲ್ಲ ದಾಖಲಾತಿ ಬೇಕಪ್ಪ ಅಂತಂದರೆ, ನೀವು ಒಂದು ವೇಳೆ ಮರಣ ಹೊಂದಿದರೆ ಮರಣ ಪ್ರಮಾಣ ಪತ್ರ, ಅಥವಾ ನೀವು ಮದುವೆಯಾಗಿದ್ದರೆ ಮ್ಯಾರೇಜ್ ಕಾರ್ಡ್, ಅಥವಾ ನೀವು ಹೊಸ ರೇಷನ್ ಕಾರ್ಡ್ ಸಲ್ಲಿಸಲು ಅರ್ಜಿ ಸಲ್ಲಿಸಲು ನಿಮ್ಮ ಹೆಸರು ತೆಗೆಯುವುದಾದರೆ ಒಂದು ಕೋರ್ಟಿನಿಂದ ಇ ಸ್ಟ್ಯಾಂಪ್ ತೊಗೊಂಡು ಅಫಿಡೇವಿಟ್ ಮಾಡಿ ನಿಮ್ಮ ಸಮೀಪದ ಆಹಾರ ಶಿರಸ್ತೇದಾರರಿಗೆ ಹೋಗಿ ಅರ್ಜಿಯನ್ನು ಕೊಟ್ಟರೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂಥ ಹೆಸರನ್ನು ತೆಗೆದುಹಾಕ್ತಾರೆ. ಇನ್ನು ಮೂರನೇದಾಗಿ eKYC. eKYC ಏನಪ್ಪ ಅಂತಂದರೆ, ನಿಮ್ಮ ಹೆಸರು ರೇಷನ್ ಕಾರ್ಡ್ನಲ್ಲಿ ಇರುತ್ತದೆ, ಆದರೆ ನಿಮ್ಮ ಬಯೋಮೆಟ್ರಿಕ್ ಬರೋದಿಲ್ಲ. ಯಾಕಪ್ಪ ಅಂತಂದರೆ, ನೀವು 6 ವರ್ಷಕ್ಕಿಂತ ಒಳಗಡೆ ಮಾಡಿಸಿರ್ತೀರಿ. ಈಗ ನಿಮ್ಮ ಮಗುವಿನ ವಯಸ್ಸು 8, 9, 10 ಆಗಿರ್ತದೆ. ಅಂಥವರ ಬಯೋಮೆಟ್ರಿಕ್ ಬರೋದಿಲ್ಲ. ಅದೇ ರೀತಿಯಾಗಿ ನೀವು ಭಾಳ ಸುಮಾರು 7-8 ವರ್ಷಗಳ ಹಿಂದೆ ಆಧಾರ್ ಕಾರ್ಡ್ ಮಾಡಿಸಿರ್ತೀರಿ, ನಿಮ್ಮ ಬಯೋಮೆಟ್ರಿಕ್ ಫಿಂಗರ್ ಬರೋದಿಲ್ಲ. ಮತ್ತು ನೀವು ಅಪ್ಡೇಟ್ ಆಧಾರ್ ಸೆಂಟ್ರಿಗೆ ಹೋಗಿ ನಿಮ್ಮ ಫಿಂಗರನ್ನು ಅಪ್ಡೇಟ್ ಕೊಟ್ಟು ಮತ್ತೆ ರೇಷನ್ ಕಾರ್ಡ್ನಲ್ಲಿ ಅಪ್ಡೇಟ್ ಮಾಡಿ eKYC ಮಾಡಿದರೆ ನಿಮ್ಮ ಹೆಸರು eKYC ಆಗ್ತದೆ. ಇನ್ನು ಐದನೇದು, ಕುಟುಂಬ ಮುಖ್ಯಸ್ಥರ ಬದಲಾವಣೆ. ಹೌದು, ಕುಟುಂಬ ಮುಖ್ಯಸ್ಥರ ಬದಲಾವಣೆ ಯಾಕೆ ಇವತ್ತು ಮುಖ್ಯವಾಗಿದೆಯಪ್ಪ ಅಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರವು ರೇಷನ್ ಕಾರ್ಡ್ನಲ್ಲಿರುವಂಥ ಕುಟುಂಬ ಮುಖ್ಯಸ್ಥರಿಗೆ ಗೃಹಲಕ್ಷ್ಮಿ ಯೋಜನೆ ಹೆಸರಲ್ಲಿ ಪ್ರತಿ ತಿಂಗಳು 2,000 ರೂಪಾಯಿಯನ್ನು ಕೊಡುತ್ತಿದೆ. ಹಾಗಾಗಿ ಭಾಳಷ್ಟು ಜನರು ಒಂದೇ ರೇಷನ್ ಕಾರ್ಡ್ನಲ್ಲಿ ನಾಲ್ಕೈದು ಜನ ಮಹಿಳೆಯರಿರೋದ್ರಿಂದ ಯಾವ ಮಹಿಳೆಯರು ಕುಟುಂಬ ಮುಖ್ಯಸ್ಥರಾಗಿರುತ್ತಾರೆ ಅಂಥವರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ಹಣವನ್ನು ಬರುತ್ತದೆ. ಆದರೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ತಮ್ಮ ತಾಯಿಯ ಹೆಸರನ್ನು ತೆಗೆದು ನನ್ನ ಹೆಂಡತಿಯ ಕುಟುಂಬ ಮುಖ್ಯಸ್ಥರು ಮಾಡಿರಿ, ಅಥವಾ ನನ್ನ ತಮ್ಮ ನನ್ನ ಅಣ್ಣನ ಹೆಂಡತಿಗೆ ತೆಗೆದು ನನ್ನ ಹೆಂಡತಿ ಕುಟುಂಬ ಮುಖ್ಯಸ್ಥರು ಮಾಡಿರಿ ಅಂತ ಬಹಳಷ್ಟು ಜನ CS ಸೆಂಟರ್ಗಳಿಗೆ ಹೋಗಿ ಹೇಳ್ತಿದ್ದಾರೆ. ಆದರೆ ಕುಟುಂಬ ಮುಖ್ಯಸ್ಥರ ಬದಲಾವಣೆ ಮಾಡೋಕೆ ಹಾಗೆ ಬರುವುದಿಲ್ಲ. ಕುಟುಂಬ ಮುಖ್ಯಸ್ಥರು ಯಾರಾಗಿರ್ತಾರಪ್ಪ ಅಂತಂದ್ರೆ, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಇರುವಂಥ ಮಹಿಳೆಯರಲ್ಲಿ ಯಾರ ವಯಸ್ಸು ಹೆಚ್ಚಾಗಿರುತ್ತದೆ ಅವರೇ ಆಟೋಮೆಟಿಕ್ಕಾಗಿ ಕುಟುಂಬ ಮುಖ್ಯಸ್ಥರಾಗಿರುತ್ತಾರೆ. ಒಂದು ವೇಳೆ ಆ ವಯಸ್ಸಿನ ಮಹಿಳೆಯರು ತೀರಿ ಮರಣ ಹೊಂದಿದರೆ ಅಥವಾ ಆ ವಯಸ್ಸಿನ ಮಹಿಳೆಯರ ಹೆಸರನ್ನು ನಿಮ್ಮ ರೇಷನ್ ಕಾರ್ಡ್ನಲ್ಲಿ ತೆಗೆದು ಹಾಕಿದಾಗ ಮಾತ್ರ ಉಳಿದ ಸದಸ್ಯರಲ್ಲಿ ಯಾರು ವಯಸ್ಸಿನಲ್ಲಿ ಹೆಚ್ಚಿನವರಾಗಿರ್ತಾರೆ ಅಂಥವರನ್ನು ಕುಟುಂಬ ಮುಖ್ಯಸ್ಥರನ್ನಾಗಿ ರೇಷನ್ ಕಾರ್ಡ್ನಲ್ಲಿ ಮಾಡಬಹುದು. ವಿಳಾಸ ಬದಲಾವಣೆ. ಹೌದು, ಈ ರೇಷನ್ ಕಾರ್ಡ್ನಲ್ಲಿರುವಂಥ ವಿಳಾಸವನ್ನು ಬದಲಾವಣೆ ಕೂಡ ಮಾಡಿಕೊಳ್ಳಬಹುದು. ಭಾಳಷ್ಟು ಜನ ಬೇರೆ ಬೇರೆ ಕಡೆಗಳಲ್ಲಿ ವಾಸಿಸ್ಲಿಕ್ಕೆ ಹೋಗಿ ಈಗ ಮತ್ತೆ ಬೇರೆ ಕಡೆಗೆ ಬಂದಿರ್ತಾರೆ. ಅಂಥವ್ರ ರೇಷನ್ ಕಾರ್ಡ್ ವಿಳಾಸ ಕೂಡ ಬದಲಾವಣೆ ಮಾಡ್ಕೊಳ್ಬೋದು. ವಿಳಾಸ ಬದಲಾವಣೆ ಮಾಡ್ಕೊಳ್ಬೇಕಾಯ್ತಪ್ಪ ಅಂತಂದ್ರೆ, ನೀವು ಯಾವ ರೇಷನ್ ಕಾರ್ಡ್ ನೀವು ಯಾವ ವಿಳಾಸವನ್ನು ಮಾಡಲು ಬಯಸುತ್ತೀರೋ ಆ ಸ್ಥಳದಲ್ಲಿ ನಿಮ್ಮ ಕುಟುಂಬ ಸದಸ್ಯರಲ್ಲಿರುವಂಥ ಯಾರ್ದಾದ್ರೂ ಒಬ್ಬರ ಆಧಾರ್ ಕಾರ್ಡನ್ನು ಹೊಂದಿರಬೇಕಾಗುತ್ತದೆ. ಒಬ್ಬರ ಆಧಾರ್ ಕಾರ್ಡ್ ಆ ವಿಳಾಸದಲ್ಲಿ ಇತ್ತಪ್ಪ ಅಂದ್ರೆ ನೀವು ಅದೇ ವಿಳಾಸಕ್ಕೆ ನಿಮ್ಮ ರೇಷನ್ ಕಾರ್ಡನ್ನು ಬದಲಾಯಿಸಿಕೊಳ್ಬೋದು. ಇನ್ನು ಲಾಸ್ಟ್ ಕೊನೆಯದಾಗಿ ಏನಪ್ಪ ಅಂತಂದ್ರೆ ರೇಷನ್ ಅಂಗಡಿ ಬದಲಾವಣೆ. ರೇಷನ್ ಅಂಗಡಿ ಬದಲಾವಣೆ ಏನಪ್ಪ ಅಂದ್ರೆ ಮತ್ತೆ ಪೈಲೆ ಮೊದಲು ಒಂದು ಕಡೆ ಒಂದು ಏರಿಯಾದಾಗ ಇದ್ದಿರ್ತೀರಿ, ಆಮೇಲೆ ಇನ್ನೊಂದು ಏರಿಯಾಕ್ಕೆ ಕೆರೆ ಹೋಗಿರ್ತೀರಿ. ಹಾಗಾಗಿ ನಿಮ್ಮ ರೇಷನ್ ಅಂಗಡಿ ದೂರ ಆಗಿರ್ತದೆ. ಅದು ಕೂಡ ರೇಷನ್ ಅಂಗಡಿ ಕೂಡ ನೀವು ಬದಲಾವಣೆ ಮಾಡಿಕೊಳ್ಬೋದು. ರೇಷನ್ ಅಂಗಡಿ ಬದಲಾವಣೆ ಮಾಡಿಕೊಳ್ಬೇಕಾಯ್ತಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ನೀವು ಯಾವ ಅಂಗಡಿ ಬದಲಾವಣೆ ಬಯಸ್ತೀರೋ ಆ ಅಂಗಡಿಯ ವಿಳಾಸದಲ್ಲಿರಬೇಕು. ಮತ್ತು ನೀವು ಬಯಸುವಂಥ ಅಂಗಡಿಯ ಒಂದು ನ್ಯಾಯಬೆಲೆ ಅಂಗಡಿ ಸಂಖ್ಯೆ ಕೊಟ್ಟಿರ್ತಾರೆ ಸರ್ಕಾರ. ಆ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ಆ ನ್ಯಾಯಬೆಲೆ ಅಂಗಡಿ ಸಂಖ್ಯೆಯನ್ನು ಹಾಕಿ ನೀವು ರೇಷನ್ ಕಾರ್ಡ್ ಅಂಗಡಿಯನ್ನು ಬದಲಾವಣೆ ಮಾಡಿಕೊಳ್ಳಬಹುದು. ಇಷ್ಟೆಲ್ಲ ತಿದ್ದುಪಡಿಯನ್ನು ನಾವು ಎಲ್ಲಿ ಹೋಗಿ ಮಾಡಿಕೊಳ್ಳಬಹುದು? ಈ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ತಿದ್ದುಪಡಿಯನ್ನು ನೀವು ನಿಮ್ಮ ಹತ್ತಿರದ ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗ್ಬೋದು. ನೀವು ನಗರ ಪ್ರದೇಶಗಳಲ್ಲಾಗಿದ್ದರೆ ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಹೋಗ್ಬೋದು, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಹೋಗ್ಬೋದು, ಅಥವಾ ನಿಮ್ಮ ಹತ್ತಿರದ CS ಸೆಂಟರ್ಗಳಲ್ಲಿ ಹೋಗಿ ಕೂಡ ನೀವು ರೇಷನ್ ಕಾರ್ಡ್ ಬದಲಾವಣೆಯನ್ನು ಮಾಡಿಕೊಳ್ಳಬಹುದು. ಈ ವಿಡಿಯೋದ ಜೊತೆಗೆ ಇನ್ನೊಂದು ಹೊಸ ಮಾಹಿತಿ ಏನಪ್ಪ ಅಂತಂದರೆ, ಈ ತಿಂಗಳು ಪ್ರತಿ ವ್ಯಕ್ತಿಗೆ 15 ಕೆಜಿ ಅಕ್ಕಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರವು ನೀಡುತ್ತಿದೆ. 15 ಕೆಜಿ ಅಕ್ಕಿ ಯಾಕಪ್ಪ ಅಂತಂದರೆ, ಫೆಬ್ರವರಿ ತಿಂಗಳ 5 ಕೆಜಿ ಅಕ್ಕಿ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪ್ರತಿ ವ್ಯಕ್ತಿಗೆ 10 ಕೆಜಿ ಗ್ಯಾರಂಟಿ ಘೋಷಿಸಿದಂತೆ ಈ ತಿಂಗಳ 10 ಕೆಜಿ ಒಟ್ಟು ಸೇರಿಸಿ 15 ಕೆಜಿ ಅಕ್ಕಿಯನ್ನು ರಾಜ್ಯ ಸರ್ಕಾರವು ನೀಡುತ್ತಿದೆ. ಒಂದು ವೇಳೆ ನಿಮ್ಮ ನ್ಯಾಯಬೆಲೆ ಅಂಗಡಿಯವರು ಈ 15 ಕೆಜಿ ಅಕ್ಕಿಯನ್ನು ಕೊಡದಿದ್ದರೆ ನೀವು 1697 ನಂಬರಿಗೆ ಕರೆ ಮಾಡಿ ದೂರನ್ನು ನೀಡಬಹುದು ಅಥವಾ ನಿಮ್ಮ ಹತ್ತಿರದ ಆಹಾರ ಶಿರಸ್ತೇದಾರರನ್ನು ಭೇಟಿಯಾಗಿ ಕೂಡ ದೂರನ್ನು ನೀಡಬಹುದು. ಅದರ ಜೊತೆಗೆ ಗ್ರಾಹಕರಿಗೆ ಕೂಡ ಒಂದು ಮುಖ್ಯವಾದ ಮಾಹಿತಿ ಏನಪ್ಪ ಅಂತಂದರೆ, ನೀವು ಅಕ್ಕಿ ಇವಾಗ ಒಂದು ಎವರೇಜ್ ಪ್ರಕಾರ ಪ್ರತಿ ಕುಟುಂಬಕ್ಕೂ 75 ಕೆಜಿ, 1 ಕ್ವಿಂಟಲ್, 1.5 ಕ್ವಿಂಟಲ್, 2 ಕ್ವಿಂಟಲ್ ಅಕ್ಕಿ ಈ ತಿಂಗಳು ಬರ್ತಾ ಇದೆ. ಹಾಗಾಗಿ ನೀವು ಯಾರಾದರೂ ಅಕ್ಕಿಯನ್ನು ಮಾರಾಟ ಮಾಡಿದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದ್ರ ಜೊತೆಗೆ ನಿಮಗೆ ದಂಡ ಮತ್ತು ಕಾನೂನಿನ ಪ್ರಕಾರ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಈ ಒಂದು ಮಾಹಿತಿ ಕೂಡ ನೀವು ಮನದಲ್ಲಿ ಇಟ್ಕೊಳ್ಳಬೇಕು. ಇಲ್ಲಿಯವರೆಗೂ ನಾನು ಹೇಳಿದಂಥ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಅಂದ್ಕೊಂಡಿರ್ತೀನಿ. ನನ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಇಂಥ ಒಳ್ಳೆಯ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಶನ್ ಬರುವ ಸಲುವಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದರ ಜೊತೆಗೆ ಈ ಮಾಹಿತಿ ಇನ್ನೊಬ್ಬರಿಗೆ ಉಪಯೋಗವಾಗುವ ಸಲುವಾಗಿ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡಿ, ಕಮೆಂಟ್ ಮತ್ತು ಲೈಕ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.